ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಉಪ್ಪೆ ನ್ಯೂಸ್ ಚಾನೆಲ್. ನಾನು ನಿಮ್ಮ ಚಂದ್ರಕಾಂತ್ ನಾರಾಯಣಪುರೆ. ರಾಜ್ಯ ಮಟ್ಟದ ಪ್ರಶಸ್ತಿ ಲಭಿಸಿದ್ದಕ್ಕಾಗಿ ಪ್ರೊಫೆಸರ್ ಅನಿಲ್ ಕುಮಾರ್ ಸಿಂಧೆರವರಿಗೆ ಹಮ್ಮಿಕೊಂಡ ಕಾರ್ಯಕ್ರಮ, ಸನ್ಮಾನ ಕಾರ್ಯಕ್ರಮ, ಕರ್ನಾಟಕ ರಾಜ್ಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಅತಿಥಿ ಉಪನ್ಯಾಸಕರ ಸಂಘ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಪ್ರೊಫೆಸರ್ ಅನಿಲ್ ಕುಮಾರ್ ಸಿಂಧೆರವರಿಗೆ ಹುಮ್ನಾಬಾದ್ ಮಾಣಿಕ್ ನಗರ್ ಚಿತ್ರಕಲಾ ಮಹಾವಿದ್ಯಾಲಯದಲ್ಲಿ ಶನಿವಾರ ಮಧ್ಯಾಹ್ನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಬೆಂಗಳೂರು ಜಿಲ್ಲಾ ಘಟಕ ಬೀದರ್ ವತಿಯಿಂದ ರಾಜ್ಯ ಮಟ್ಟದ ಕಾಯಕರತ್ನ ಪ್ರಶಸ್ತಿ ಪುರಸ್ಕೃತ ಶ್ರೀಯುತ ಅನಿಲ್ ಕುಮಾರ್ ಸಿಂಧೇರವರಿಗೆ ಜಿಲ್ಲಾ ಅತಿಥಿ ಉಪನ್ಯಾಸಕರ ಸಂಘ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿತ್ತು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಮುಖ್ಯ ಘನ ಅಧ್ಯಕ್ಷತೆಯನ್ನು ಪ್ರೊಫೆಸರ್ ಡಾಕ್ಟರ್ ಚಿತ್ರಶೇಖರ್ ಚಿರಳ್ಳಿ ಅವರು ವಹಿಸಿಕೊಂಡಿದ್ದರು. ಅದೇ ದಿ ಅದೇ ಸಂದರ್ಭದಲ್ಲಿ ಡಾಕ್ಟರ್ ಶಾಂತಕುಮಾರ್ ಪಾಟೀಲ್ ಅತಿಥಿಗಳಾಗಿ ಭಾಗವಹಿಸಿದ್ದರು ಹಾಗೂ ಪ್ರೊಫೆಸರ್ ಡಾಕ್ಟರ್ ರವೀಂದ್ರ ಭಂಡಾರಿರವರು ಅತಿಥಿಗಳಾಗಿ ಭಾಗವಹಿಸಿದ್ದರು ಅತಿಥಿಗಳಾಗಿ ಭಾಗವಹಿಸಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಡಾಕ್ಟರ್ ಚಿತ್ರಶೇಖರ್ ಚಿರಳ್ಳಿ ಸರ್ ಅವರು ಡಾಕ್ಟರ್ ಅನಿಲ್ ಕುಮಾರ್ ಸಿಂಧೇರವರಿಗೆ ಕಾಯಕರತ್ನ ಪ್ರಶಸ್ತಿ ಲಭಿಸಿದ್ದು ಸಾರ್ಥಕವಾಗಿದೆ. ಸಿಂಧೇರವರು ಬಹುಮುಖ ಪ್ರತಿಭೆಯುಳ್ಳ ವ್ಯಕ್ತಿ ಹಾಗೂ ಜಿಲ್ಲಾ ಅತಿಥಿ ಉಪನ್ಯಾಸಕರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜುಗಳ ಸಂಘದ ಅಧ್ಯಕ್ಷರು ಹಾಗೂ ಸಮಾಜ ಸೇವಕರು, ಸಾಹಿತ್ಯ ಕನ್ನಡ ನಾಡು ನುಡಿಗಾಗಿ ಹಗಲಿರುಳು ಶ್ರಮಿಸುವಂಥವರು. ಸಿಂಧೇರವರಿಗೆ ಕಾಯಕ ಜೀವಿ ಇಂಥ ಇವರಿಗೆ ಪ್ರಶಸ್ತಿ ಲಭಿಸಿದ್ದು ಸಾರ್ಥಕವಾಗಿದೆ ಎಂದು ನುಡಿದರು. ಈ ಸಂದರ್ಭದಲ್ಲಿ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಡಾಕ್ಟರ್ ಶಾಂತಕುಮಾರ್ ಪಾಟೀಲ್ ಸರ್ ಅವರು, ಸಿಂಧೇರವರು ಶ್ರಮಜೀವಿಗಳು, ಅವರಿಗೆ ಇನ್ನೂ ಹಲವಾರು ಪ್ರಶಸ್ತಿಗಳು ಹರಿದು ಬರಲಿ, ಅವರ ಪ್ರತಿಭೆ, ಅವರು ಬಹುಮುಖ ಪ್ರತಿಭೆ ಉಳ್ಳವರು, ಸ್ನೇಹಜೀವಿಗಳು ಎಂದು ಡಾಕ್ಟರ್ ಶಾಂತಕುಮಾರ್ ಸರ್ ನುಡಿದರು. ಇದೇ ಸಂದರ್ಭದಲ್ಲಿ ಅತಿಥಿಗಳಾಗಿ ಭಾಗವಹಿಸಿದ ಹಿರಿಯ ನಿವೃತ್ತ ಅತಿಥಿ ಉಪನ್ಯಾಸಕ ಡಾಕ್ಟರ್ ಅಶೋಕ್ ಭಂಡಾರಿರವರು ಸಿಂಧೆರವರಿಗೆ ಕಾಯಕರತ್ನ ಪ್ರಶಸ್ತಿ ದೊರೆತಿದ್ದು ಅತ್ಯಂತ ಹರ್ಷದಾಯಕವಾಗಿದೆ. ನಮ್ಮೆಲ್ಲ ಅತಿ ಬೀದರ್ ಜಿಲ್ಲೆಯ ಅತಿಥಿ ಉಪನ್ಯಾಸಕರಿಗೆ ಅತ್ಯಂತ ಸಂತೋಷವಾಗಿದೆ. ಅವರಿಗೆ ಇನ್ನೂ ಹಲವಾರು ಪ್ರಶಸ್ತಿಗಳು ಹರಿದು ಬರಲಿ, ಅವರಿಗೆ ಅವರ ಜೀವನದ ಭವಿಷ್ಯದಲ್ಲಿ ಭಾರತ ರತ್ನದಂತಹ ಪ್ರಶಸ್ತಿಗಳು ಹರಿದು ಬರಲಿ ಎಂದು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಅವರು ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಪ್ರೊಫೆಸರ್ ಅನಿಲ್ ಕುಮಾರ್ ಸಿಂಧೆರವರು ಮಾತನಾಡಿದರು. ನಾನು ನನಗೆ ಅತ್ಯಂತ ಸಂತೋಷದಾಯಕವಾಗಿದೆ. ಈ ದಿವಸ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ತು ಬೆಂಗಳೂರು ಹಮ್ಮಿಕೊಂಡ ಕಾರ್ಯಕ್ರಮ ಸಾರಿ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಪರಿಷತ್ತು ಬೆಂಗಳೂರು ಜಿಲ್ಲಾ ಘಟಕ ಬೀದರ್ ವತಿಯಿಂದ ಪ್ರಶಸ್ತಿ ಕಾಯಕರತ್ನ ಪ್ರಶಸ್ತಿ ನೀಡಿದ್ದು ನನಗೆ ಅತ್ಯಂತ ಸಂತೋಷದಾಯಕವಾಗಿದೆ. ನಾನು ಕಾಯಕ ಜೀವಿ, ನನಗೆ ಕಾಯಕರತ್ನ ಪ್ರಶಸ್ತಿ ನೀಡಿದ್ದು ಅತ್ಯಂತ ಉಲ್ಲಾಸದಾಯಕ, ಸಂತೋಷದಾಯಕವಾಗಿದೆ. ನನ್ನ ಸಂತೋಷ ನನ್ನ ಆತ್ಮೀಯ ಅತಿಥಿ ಉಪನ್ಯಾಸಕರ ಬಳಗದವರು ನನ್ನನ್ನು ಕರೆಸಿ ಒಂದು ಒಳ್ಳೆಯ ರೀತಿಯಿಂದ ಅಚ್ಚುಕಟ್ಟಾಗಿ ಒಂದು ಸನ್ಮಾನಿಸಿ ಗೌರವ ಗೌರವಿಸಿದ್ದಾರೆ. ಅವರ ಅವರ ಚಿ ಅವರಿಗೆ ನಾನೆಲ್ಲ ಚಿರಋಣಿಯಾಗಿರುತ್ತೇನೆ. ಅತಿಥಿ ಉಪನ್ಯಾಸಕರ ಜಿಲ್ಲಾ ಸಂಘಟನೆಯ ಅಧ್ಯಕ್ಷನಾಗಿ ನಾನು ಮೊನ್ನೆ ಉನ್ನತ ಶಿಕ್ಷಣ ಸಚಿವರಾದ ಸುಧಾಕರ್ ಸರ್ ಅವರ ಜೊತೆ ಮಾತನಾಡಿದ್ದೇನೆ. ಈ ಸಾಲಿನಲ್ಲಿ ಅತಿಥಿ ಉಪನ್ಯಾಸಕರನ್ನು ಮುಂದುವರಿಸುವಂತೆ ಅವರಲ್ಲಿ ಕೋರಿದ್ದೇನೆ. ಅವರು ಸಹ ನನ್ನ ಅವರು ಸಹ ಒಪ್ಪಿಕೊಂಡಿದ್ದಾರೆ. ಅದೇ ರೀತಿಯಾಗಿ ನಮ್ಮ ಜಿಲ್ಲಾ ಸಂಘಟನೆಯ ಜಿಲ್ಲಾ ಸಂಘಟನೆ ನನಗೆ ಗೌರವಿಸಿದ್ದು ಅತ್ಯಂತ ಸಂತೋಷದಾಯಕ ಮತ್ತು ಅತಿಥಿ ಉಪನ್ಯಾಸಕರ ಸಮಸ್ಯೆಗಳಿಗಾಗಿ ನಾನು ಹಗಲಿರುಳು ಶ್ರಮಿಸುತ್ತೇನೆ. ಈ ಸಂದರ್ಭದಲ್ಲಿ ಗೌ ಸನ್ಮಾನ ಕಾರ್ಯಕ್ರಮದಲ್ಲಿ ಡಾಕ್ಟರ್ ವೀರಯ್ಯ ಮಠಪತಿ ಹಾಗೂ ಶರತ್ ಕುಮಾರ್ ಶರತ್ ಹಾಗೂ ಡಾಕ್ಟರ್ ಹೊನ್ನಪ್ಪ, ಡಾಕ್ಟರ್ ಧನರಾಜ್ ತುಡ್ಮೆ ಹಾಗೂ ಡಾಕ್ ಚೇತನ್ ಹಾಗೂ ಬಂಡೆಪ್ಪ ಬಾಲ್ಕುಂದೆ, ಮಲ್ಲಿಕಾರ್ಜುನ್, ಇನ್ನೂ ಹಲವಾರು ಅತಿಥಿ ಉಪನ್ಯಾಸಕರು ಭಾಗವಹಿಸಿದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮವನ್ನು ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಡಾಕ್ಟರ್ ಧನರಾಜ್ ತುಡ್ಮೆ ಸರ್ ಅವರು ಮಾತನಾಡಿದರು ಮತ್ತು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಶ್ರೀಯುತ ಚಂದ್ರಕಾಂತ್ ನಾರಾಯಣಪುರಿರವರು ನಿರೂಪಿಸಿದರು ಮತ್ತು ಬಾಲಾಜಿ ಬುದ್ರಪ್ಪವಾಡೆರವರು ಈ ಕಾರ್ಯಕ್ರಮದ ಕೊನೆಯಲ್ಲಿ ಸರ್ವರಿಗೂ ವಂದನೆಗಳನ್ನು ಸಲ್ಲಿಸಿದರು. ಧನ್ಯವಾದಗಳು.
ತೀರ್ಥಸ್ಥಳವಾಗಿರ್ತಕ್ಕಂಥ ಶ್ರೀ ಮಾಣಿಪ್ರಭು ಮಹಾರಾಜವರಿಗೆ ನನ್ನ ಮನಮಂದಿರದಲ್ಲಿ ನೆಲೆಸುತ್ತಾ ಇಂದಿನ ಈ ಕಾರ್ಯಕ್ರಮದ ಒಂದು ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ನನ್ನ ಭಾಗದ ನನ್ನ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ಹಾಗೂ ನನ್ನ ಮಾರ್ಗದರ್ಶಕರು ಹಾಗೂ ಯಾವಾಗಲೂ ನನ್ನನ್ನು ಚೇತನ್ ಸರ್ ಅವರಿಂದ ತುಳ್ಮೆ ಸರ್ ಅವರ ಜೊತೆ ಹಾಗೂ ವಿಶೇಷವಾಗಿ ಒಂದು ಅಕ್ಕನ ಸ್ಥಾನದಲ್ಲಿ ಬಂದು ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಕವನವನ್ನ ಓದಿ ಆ ಕವನದ ಒಂದು ಅವ್ರು ಓದ್ತಾ ಇದ್ರೆ ಬಹಳ ನಮ್ಗೆ ಖುಷಿ ಆಗ್ತಾ ಇತ್ತು. ಯಾಕಂದ್ರೆ ಅವ್ರು ಮೊದಲನೇ ಕವನ ನಾನು ನೋಡಿದ್ದು ನನ್ನ ಕಾಲೇಜಿನಲ್ಲಿ, ಇದು ಎರಡನೇ ಕವನ ಆ, ನಾನು ಇಲ್ಲಿ ನೋಡಿದೆ. ವಿಶೇಷವಾಗಿ ಈ ಎಲ್ಲಾ ಪ್ರಶಸ್ತಿಗೆ ಕಾರಣಕರ್ತರಾಗಿ ನನ್ನ ಬೆನ್ನಿಗೆ ಬೆನ್ನಿಗೆ ಹೆಗಲಿಗೆ ಹೆಗಲು ಕೊಟ್ಟು ಸದಾ ಈ ಯಾವ ರೀತಿಯಾಗಿ ಮಾಡಬೇಕು, ಯಾವ ರೀತಿಯಾಗಿ ಕಾಂಪಿಟೇಷನ್ ಅಲ್ಲಿ ನಾವು ಕೂಡ ನಮ್ಮ ಫೈಲ್ ಪುಟಪ್ ಮಾಡಬೇಕು ಅಂತಕ್ಕಂಥದನ್ನ ನನ್ನನ್ನ ತೋರಿಸಿ ನನಗೆ ಡ್ರಾಫ್ಟಿಂಗ್ ಮಾಡಲಿಕ್ಕೆ ಕಲಿಸಿರ್ತಕ್ಕಂಥ ನನ್ನ ಆ, ಸೋದರ ಮಿತ್ರರು, ನನ್ನ ಮಾರ್ಗದರ್ಶಕರಾಗಿರ್ತಕ್ಕಂಥ, ವಿಶೇಷವಾಗಿ ಈ ಮಟ್ಟಕ್ಕೆ ನಾನು ಬೆಳೀಲಿಕ್ಕೆ ಕಾರಣಕರ್ತರಾಗಿರ್ತಕ್ಕಂಥ ನನ್ನ ಅಣ್ಣನವರಾಗಿರ್ತಕ್ಕಂಥ ಹಾಗೂ ಕನ್ನಡ ವಿಭಾಗದ ಮುಖ್ಯಸ್ಥರಾಗಿರ್ತಕ್ಕಂಥ ನನ್ನ ಶಾಂತಕುಮಾರ್ ಪಾಟೀಲ್ ಸರ್ ಅವರೇ. ವಿಶೇಷವಾಗಿ ಯಾಕೆ ಈ ಸಂದರ್ಭದಲ್ಲಿ ನಾನು ಈ ಮಾತನ್ನ ಯಾಕೆ ತಮಗೆ ಒತ್ತಿ ಹೇಳ್ತಾ ಇದ್ದೀನಿ ಅಂತಂದ್ರೆ, ಬಹುಶಃ ಈ ಒಂದು ಪ್ರಶಸ್ತಿ ಯಾರಿಗಾದ್ರೂ ಸಲ್ಬೇಕಾಯ್ತು. ಯಾಕಂದ್ರೆ ಡಾಕ್ಯುಮೆಂಟ್ರಿಯನ್ನ ಯಾವ ರೀತಿಯಾಗಿ ರೆಡಿ ಮಾಡಬೇಕು ಮತ್ತು ಎಷ್ಟು ಜನರಿದ್ದಾಗ ಡಾಕ್ಯುಮೆಂಟ್ರಿಗೆ ನಾವು ಏನು ಪೇಪರ್ಸ್ಗಳನ್ನ ರೆಡಿ ಮಾಡಬೇಕು ಅಂತಕ್ಕಂಥನ ನಾನು ಕಲ್ತ್ಕೊಂಡಿದ್ದೆ ಯಾರಿಂದ ಅಂತಂದಾಗ ಅದು ಎದುರು ಕುಂತಿರ್ತಕ್ಕಂಥ ನಮ್ಮ ಶಾಂತಕುಮಾರ್ ಪಾಟೀಲ್ ಸರ್ ಅವರು. ನಾನು ಹೆಮ್ಮೆಯಿಂದ ಹೇಳ್ಕೊತಾ ಇದ್ದೀನಿ. ಯಾಕಂದ್ರೆ ಪ್ರತಿಯೊಂದು ಅವ್ರ ಬಳಿ ಅವ್ರದ್ದು ಡಾಕ್ಯುಮೆಂಟ್ರಿ ನೀವು ನೋಡಿದ್ರೆ ಅಂತಂದ್ರೆ ಬಹುಶಃ ಆ ತಲೆ ಕೆಲಸ ಮಾಡಲ್ಲ, ಆ ರೀತಿಯಾಗಿರ್ತಕ್ಕಂಥ ಗ್ಲೋಬ್ ಇದೆ ಅವರು. ಅಷ್ಟು ದೊಡ್ಡ ಗ್ಲೋಬ್ನಲ್ಲಿ ನಾನು ಸಣ್ಣ ಹಳ್ಳಿನ ಸೇವೆ ಮಾಡಿದ್ದೆ, ಅದಕ್ಕೆ ಅದು ಸ್ವಾರ್ಥಕ ಆಯ್ತೇನೋ ಅಂತ ನಾನು ಭಾವಿಸ್ತಾ ಇದ್ದೇನೆ. ಇದು ಕಾಯಕ ರತ್ನ ಪ್ರಶಸ್ತಿ, ಇದು ಕೇವಲ ಅನಿಲ್ ಕುಮಾರ್ ಸಿಂಧೆ ಅವರ ಪ್ರಶಸ್ತಿ ಅಲ್ಲ, ಇಡೀ ಬೀದರ್ ಭಾಗದ ಬೀದರ್ ಜಿಲ್ಲೆಯ ಎಲ್ಲಾ ಅತಿಥಿ ಉಪನ್ಯಾಸಕರಿಗೆ ಸಲ್ತಕ್ಕಂಥ ಪ್ರಶಸ್ತಿ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮೂಲಕ ಹೇಳಿಕೆ ನಾನು ಇಚ್ಛಿಸ್ತಾ ಇದ್ದೇನೆ. ವಿಶೇಷವಾಗಿ ಪ್ರಶಸ್ತಿಗಳನ್ನ ನಮ್ಮ ಪಾಲಿಗೆ ಬರ್ತಕ್ಕಂಥದ್ದು ಮುಖ್ಯ ಅಲ್ಲ, ನಾವು ಸಮಾಜಕ್ಕೆ ಯಾವ ರೀತಿಯಾಗಿ ನಾವು ನಮ್ಮನ್ನು ನಾವು ತೊಡಗಿಸ್ಕೊಳ್ಬೇಕು, ಸಮಾಜದಲ್ಲಿ ನಾವು ಯಾವ ರೀತಿಯಾಗಿ ನಮ್ಮನ್ನ ನಾವು ಏನಪ್ಪಾ ಅಂತಂದ್ರೆ ಕೆಲಸ ಕಾರ್ಯಗಳನ್ನ ಮಾಡಬೇಕು ಅಂತಕ್ಕಂಥದನ್ನ ನಾವು ಮೊನ್ನ ಮೊಟ್ಟ ಮೊದಲು ನಾವು ಅರ್ಥಕೊಳ್ಬೇಕಾಗಿದೆ. ಯಾಕಂತಂದ್ರೆ ವಿಶೇಷವಾಗಿ ನಮ್ಮ ಮೇಲೆ ನಮಗೆ ಕಾಣುವುದಿಲ್ಲ, ನಾವು ಏನ್ ಕೆಲಸ ಮಾಡ್ತೀವಿ ಸಮಾಜದಾಗ, ಏನ್ ಕೆಲಸ ಮಾಡ್ಬೇಕಾಗಿತ್ತು, ಎಲ್ಲಿ ತಪ್ತಾ ಇದ್ದೀವಿ, ಯಾವ ವಿಷಯಗಳನ್ನ ಇಟ್ಕೊಂಡು ನಾವು ಕೆಲಸ ಮಾಡಿದ್ರೆ ಇನ್ನ ಹೆಚ್ಚು ಕೆಲಸ ನಾವು ಮಾಡ್ಬೋದು ಅಂತಕ್ಕಂಥದ್ದನ್ನ ಇಟ್ಕೊಂಡು ಹೋದಾಗ ನಾನು ವಿಶೇಷವಾಗಿ ಸಾಕಷ್ಟು ಕಾರ್ಯಕ್ರಮಗಳನ್ನ ಇದು ಬಹುಶಃ ಇದು ಪ್ರಶಸ್ತಿ ಸಿಕ್ಕ ನಂತರ ಇದು ನನ್ನ ಮೂರನೇ ಕಾರ್ಯಕ್ರಮ ಅಂತ ನಾನು ಭಾವಿಸುತ್ತೇನೆ. ಮೊದಲನೇ ಕಾರ್ಯಕ್ರಮ ನಮ್ಮ ಓಣಿಯಲ್ಲಾಗಿದೆ, ಎರಡನೇ ಕಾರ್ಯಕ್ರಮ ನಮ್ಮ ನಮ್ಮ ತಂದೆಯವರ ಗೆಳೆಯರ ಮನೆಯಲ್ಲಾಗಿದೆ, ಇದು ಮೂರನೇ ಕಾರ್ಯಕ್ರಮ. ನಾನು ಚಂದ್ರಕಾಂತ್ ಸರ್ ಹೇಳಿದೆ, ಬಹಳ ಹೆಚ್ಚು ಮಂದಿಗೆ ಸೇರ್ಸೋದು ಬೇಡ, ನಮ್ಮ ನಮ್ಮ ಆತ್ಮೀಯ ಗೆಳೆಯರು ಯಾರ್ಯಾರಿದ್ದಾರೆ ಅವ್ರಿಗೆ ಅಷ್ಟು ಹೇಳಿ ಸರ್ ಸಾಕಂದಾಗ ಅವರು ಇಲ್ಲ ಸರ್, ನಾನು ನಮ್ಮ ಕಾಲೇಜಿನಲ್ಲಿ ಇದು ಕಾರ್ಯಕ್ರಮ ಆಯೋಜನೆ ಆಗಿತ್ತು, ಇದು ಚುಟ್ಟಿ ಇದು ಎಲ್ಲ ಬಂದ ಕಾರಣಕ್ಕಾಗಿ ಬಹುಶಃ ಈ ಕಾರ್ಯಕ್ರಮ ಇಲ್ಲಿಗೆ ಇಲ್ಲಿವರೆಗೆ ಬಂತೇನೋ, ಈ ಈ ಪುಣ್ಯಭೂಮಿ ಬಂತೇನೋ ಅಂತ ನಾನು ಅನ್ಕೋತೀನಿ. ಸೊ ಒಳ್ಳೇದಾಗೇನಪ್ಪ ಅಂತಂದ್ರೆ ಇದ್ದಷ್ಟು ಸಮಾಜದಾಗ ನಾವು ಬಾಳ ಬರ್ತಕ್ಕಂಥದ್ದು ಬಹಳ ಸಮಯ ಬಹಳ ಕಡಿಮೆ ಇದೆ. ಆ ಸಮಯದಲ್ಲಿ ಏನಪ್ಪಾ ಅಂದ್ರೆ ನಾವು ಮಾಡ್ತಕ್ಕಂಥ ಸಾಧನೆ ಮಾತ್ರ ಒಂದು ಪಾರದರ್ಶಕವಾಗಿರ್ಬೇಕು, ಜನರಿಗೆ ನಮ್ಮಿಂದ ಒಳ್ಳೇದಾಗಬೇಕು, ಸಮಾಜಕ್ಕೆ ಒಳ್ಳೇದಾಗಬೇಕು, ರಾಷ್ಟ್ರಕ್ಕೆ ಒಳ್ಳೇದಾಗಬೇಕು, ದೇಶಕ್ಕೆ ಒಳ್ಳೇದಾಗಬೇಕು. ಎಲ್ಲಕ್ಕಿಂತ ಮಿಗಿಲಾಗಿ ನಾನು ನಮ್ಮ ಅತಿಥಿ ಉಪನ್ಯಾಸಕರನ್ನ ಕುರಿತು, ನನ್ನ ಒಂದು ಕುಟುಂಬವನ್ನು ಕುರಿತು ಏನಪ್ಪಾ ಅಂತಂದ್ರೆ ನಾನು ಹಗಲಿರುಳು ನಾನು ಶ್ರಮವನ್ನ ಮಾಡ್ತಾನೆ ಇದ್ದಿದ್ದೇನೆ, ಹಿಂದೂ ಮಾಡಿದ್ದೇನೆ, ಮುಂದೆ ಮಾಡ್ತಾ ಇದ್ದೇನೆ. ಇದು ಎಲ್ಲಾ ಶ್ರೇಯಸ್ ಏನಪ್ಪಾ ಅಂದ್ರೆ ಇವತ್ತು ಬಾಲಾಜಿ ಆಗಿರ್ಬೋದು, ಬಸವಣ್ಣ ಶೇರಿ ಆಗಿರ್ಬೋದು, ತುಳ್ಮೆಯವರಾಗಿರ್ಬೋದು, ನಮ್ಮ ಚೇತನ್ ಆಗಿರ್ಬೋದು, ಎಲ್ಲರೂ ಏನಪ್ಪಾ ಅಂತಂದ್ರೆ ನಮ್ಮ ಚಂದ್ರಕಾಂತ್ ಸರ್ ಆಗಿರ್ಬೋದು, ವಿಶೇಷವಾಗಿ ಎಲ್ಲರೂ ಬ್ಯಾಕ್ ಇದ್ದಾರೆ ಅಂತ ಹೇಳಿ ಇವತ್ತು ಮಹಿಳಾ ತಂಡನೂ ಕೂಡ ನಮ್ಮ ಹಿಂದ್ಗಡೆ ಒಂದು ದೊಡ್ಡ ಶಕ್ತಿಯಾಗಿ ನಿಂತಿದೆ. ಅದಕ್ಕಾಗಿ ಏನಪ್ಪ ಇಷ್ಟೆಲ್ಲ ಹೋರಾಟ ಮಾಡಲಿಕ್ಕೆ ಸಾಧ್ಯ ಇದೆ. ನಿನ್ನೆ ತಾನೇಪ್ಪ ಅಂತಂದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರ ಜೊತೆಗೆ ಮಾತಾಡಿದ್ದೇನೆ ಮತ್ತು ನಮ್ಮ ರಾಜ್ಯಾಧ್ಯಕ್ಷರು ಕೂಡ ಮಾತಾಡಿದ್ದಾರೆ. ಸ್ಪಷ್ಟವಾಗಿ ಹೇಳಿದ್ದಾರೆ ಏನಪ್ಪ, ಯಾವುದೇ ರೀತಿಯಾಗಿರ್ತಕ್ಕಂಥ ಯಾವ ಅತಿಥಿ ಉಪನ್ಯಾಸಕರಿಗೆ ವರ್ಕ್ಲೋಡ್ ಇದೆ ಮತ್ತು ಎಲ್ಲಿ ಅವರು ಮುಂದುವರಿಬೇಕಂತ ಅವ್ರು ಇಚ್ಛಿಸ್ತಾ ಇದ್ದಾರೆ ಅಲ್ಲಿ ಕಂಟಿನ್ಯೂಸ್ ಆಗಿ ಮುಂದುವರಿತಕ್ಕಂಥ ಆದೇಶವನ್ನ ಮಾಡ್ತೀವಿ. ಯಾರಿಗೆ ವರ್ಕ್ಲೋಡ್ ಕಡಿಮೆ ಇದೆ, ಅವ್ರು ಯಾರು ಬೇರೆ ಕಾಲೇಜ್ ತಗೊಳಕ್ ಇಚ್ಛಿಸ್ತಾ ಇದ್ದಾರೆ ಅವ್ರಿಗೆ ಏನಪ್ಪ ಅಂದ್ರೆ ಕೌನ್ಸಿಲಿಂಗ್ ಅನ್ನ ಮಾಡಿ ಕಳಿಸುವಂತ ವ್ಯವಸ್ಥೆಯನ್ನ ಮಾಡ್ತೀವಿ ಅಂತಕ್ಕಂಥದ್ದನ್ನ ಮಾತನಾಡಿದ್ದಾರೆ. ನಮ್ಮ ವಿಡಿಯೋ ಕ್ಲಿಪ್ಪಿಂಗ್ ಕೂಡ ನಾನು ಮಾಡಿ ಇಟ್ಕೊಂಡಿದ್ದೇನೆ. ಆ ವಿಶೇಷವಾಗಿ ಅದು ಆದೇಶ ಬರೋರಿಗೆ ಏನಪ್ಪಾ ಅಂತಂದ್ರೆ ನಾನು ಇವತ್ತು ಮುಂಜಾನೆ ನಮ್ಮ ದಿಲ್ಲಾಪುರ ಅವರಿಗೆ ನಾನು ಕೇಳಿಸ್ದೆ, ಆ ಉನ್ನತ ಶಿಕ್ಷಣ ಸಚಿವರು ಮಾತನಾಡಿದ್ರು. ಸೊ ಈ ಎಲ್ಲಾ ವಿಷಯಗಳನ್ನ ಇವತ್ತು ಆಗ್ತಾ ಇದೆ, ವ್ಯವಸ್ಥಿತ ಪತ್ರಿಕೆಯಲ್ಲಿ ಕೂಡ ಬಂದಿದೆ. ಏನಪ್ಪಾ ಅಂದ್ರೆ ಅದೇ ಅತಿಥಿ ಉಪನ್ಯಾಸಕರನ್ನ ನಾವು ಮುಂದುವರಿಸ್ತೀವಿ ಅಂತಕ್ಕಂಥ ಒಂದು ಭಾಗ ಕೂಡ ಬಂದಿದೆ. ಕೂಡ ಆದೇಶ ಕೂಡ ಏನಪ್ಪಾ ಅಂತಂದ್ರೆ ಬರಬೇಕಾಗಿದೆ, ಅದು ಆದೇಶ ಬರಬೇಕು. ಜೊತೆಯಲ್ಲಿ ಯಾರಿಗೆ ವರ್ಕ್ಲೋಡ್ ಇಲ್ಲ ಅಂತವ್ರಪ್ಪ ಬೇರೆ ಕಾಲೇಜಿಗೆ ಏನಪ್ಪಾ ಅಂದ್ರೆ ತೆಗೆದುಕೊಳ್ಳುವಂತ ಅವಕಾಶ ಕೂಡ ಸರ್ಕಾರ ಮಾಡಿಕೊಟ್ಟು ಕೊಡ್ತಾ ಇದೆ ಅಂತಕ್ಕಂಥದನ್ನ ಆ ಈಗಾಗಲೇ ನಮ್ಮ ಗಮನಕ್ಕಿದೆ. ಸೊ ನಾವೆಲ್ಲರೂ ಗಟ್ಟಿಯಾಗಿರೋಣ, ಒಂದಾಗಿರೋಣ. ಎಲ್ಲ ಯಾವುದೇ ಸಮಸ್ಯೆ ಬಂದಾಗ ನಾವೇನಪ್ಪ ಅಂದ್ರೆ ಎಲ್ಲರೂ ಒಟ್ಟುಗೂಡಿ ಒಂದಾಗಿ ಏನಪ್ಪಾ ಅಂದ್ರೆ ಸಮಸ್ಯೆ ನಾವು ಬಗೆಹರಿಸುವಲ್ಲಿ ನಾವೇನಪ್ಪ ಅಂದ್ರೆ ಪ್ರಯತ್ನವನ್ನ ಮಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ. ಎಲ್ಲ ಏನೇನು ಹೇಳಬೇಕಾಗಿತ್ತು ಎಲ್ಲ ಚಿತ್ರಶೇಖರ್ ಸರ್ ಅವರು ಮತ್ತು ಭಂಡಾರಡಿ ಸರ್ ಅವರು ಎಲ್ಲ ಹೇಳ್ಬಿಟ್ಟಿದ್ದಾರೆ. ಅದಕ್ಕಾಗಿ ಮಾತನಾಡ್ತಕ್ಕಂಥದ್ದು ಏನಿಲ್ಲ. ತಮಗೆಲ್ಲರಿಗೂ ಕೈ ಮುಗಿದಿ ಸ್ಥಿರವಾಗಿ ತಮಗೆಲ್ಲರಿಗೂ ನಾನು ಧನ್ಯವಾದ ಹೇಳ್ತಾ ಇದ್ದೇನೆ. ಇಂಥ ಒಳ್ಳೆಯ ತನ್ನ ಒಂದು ಸಣ್ಣ ಕಾರ್ಯಕ್ರಮಕ್ಕೆ ತಮ್ಮ ಅಮೂಲ್ಯವಾದ ಸಮಯ ಕೊಟ್ಟು ಬೀದರ್ನಿಂದ, ಭಾಲ್ಕಿನಿಂದ, ಬಸವ ಕಲ್ಯಾಣ, ಔರಾದ್, ಹುಣಸೂರು, ಚುಡುಗುಪ್ಪ ಮತ್ತು ಹುಮ್ನಾಬಾದ್ನಿಂದ ತಾವೆಲ್ಲರೂ ಆಗಮಿಸಿದ್ದೀರಿ. ತಮಗೆಲ್ಲರಿಗೂ ಏನಪ್ಪಾ ಅಂದ್ರೆ ಮತ್ತೊಮ್ಮೆ ಮತ್ತೊಮ್ಮೆ ಈ ವೇದಿಕೆ ಮೂಲಕ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಎಲ್ಲರ ಪರವಾಗಿ ನಾನು ಆ, ಅಭಿನಂದಿಸುತ್ತಾ ತಮಗೆ ನಾನು ಚಿರಋಣಿ ಆಗಿದ್ದೇನೆ ಅಂತಕ್ಕಂಥದ್ದು. ವಿಶೇಷವಾಗಿ ಬೀದರ್ನಿಂದ ಚೇತನ್ ಸರ್ ಅವರು ಮತ್ತು ನಮ್ಮ ಭಾರತಿ ಬಸವ ಕಲ್ಯಾಣದಿಂದ ಮಗ್ದುರ್ಗೆ ಸರ್ ಅವರು, ನಮ್ಮ ಮಡ್ಯಪ್ಪ ಸರ್ ಔರಾದ್ರಿಂದ ಏನಪ್ಪಾ ಅಂದ್ರೆ ತಾವೆಲ್ಲರೂ ಬಂದಿದ್ದೀರಿ ಸರ್. ಅವರು ಕರೆಗೆ ತಾವೇನು ಬಂದಿದ್ದೀರಿ, ನನ್ನನ್ನು ಸನ್ಮಾನ ಸತ್ಕಾರ ಮಾಡಿದ್ದಕ್ಕಾಗಿ ತಮ್ಗೆಲ್ಲರಿಗೂ ಏನಪ್ಪಾ ಅಂದ್ರೆ ನಾನು ಚಿರಋಣಿಯಾಗಿದ್ದೇನೆ. ಮತ್ತೆ ಮತ್ತೆ ನನಗೆ ಒಂದು ದೊಡ್ಡ ಶಕ್ತಿಯಾಗಿ ತಾವೆಲ್ಲರೂ ನಿಲ್ಬೇಕು, ಎಲ್ಲ ಮತ್ತೆ ಒಳ್ಳೆ ಒಳ್ಳೆ ಕೆಲಸವನ್ನ ಮಾಡಲಿಕ್ಕೆ ಮತ್ತೇನಪ್ಪ ಅಂದ್ರೆ ನಮ್ಮ ಸಮಸ್ಯೆಗಳನ್ನ ಬಗೆಹರಿಸುವವರೆಗೂ ತಾವೇನಪ್ಪ ಅಂದ್ರೆ ನನ್ನ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಟೇನಪ್ಪ ತಾವೆಲ್ಲರೂ ನಿಲ್ಬೇಕು ಅಂತಕ್ಕಂಥ ಮಾತನ್ನ ಹೇಳಿ ನಮ್ಮ ಸಮಸ್ಯೆಗೆ ನಾವೇ ಪರಿಹಾರ ಹುಡ್ಕೊಳ್ಬೇಕಾಗಿದೆ. ಅದಕ್ಕಾಗಿ ನಾವೆಲ್ಲರೂ ಗಟ್ಟಿಯಾಗೋಣ, ಒಂದಾಗೋಣ. ಈಗಾಗಲೇ ಏನಪ್ಪ ಅಂದ್ರೆ ನಮ್ಮ ಭಂಡಾರೆಡ್ಡಿ ಸರ್ ಅವ್ರದ್ದು ಒಂದು ಇಡಿಗಂಟಿನ ಬಗ್ಗೆ ಈಗಾಗಲೇ ನಾವು ಅದರ ಬಗ್ಗೆ ಮಾತನ್ನು ಕೂಡ ಆಡಿದ್ದೀವಿ. ಅದರ ಬಗ್ಗೆ ನಮ್ಮ ಕೇವಲ ಇಡೀ ರಾಜ್ಯದಲ್ಲಿ ನಾಲ್ಕು ಜನರ ಒಂದು ಉಪನ್ಯಾ ಅತಿಥಿ ಉಪನ್ಯಾಸಕರಿದ್ದಾರೆ. ಆ ನಾಲ್ಕು ಜನರಲ್ಲಿ ಮೊಟ್ಟ ಮೊದಲನೇದಾಗಿ ಫಸ್ಟ್ ಟೈಮ್ ಇನ್ ಫಸ್ಟ್ ಏನಪ್ಪ ಅಂದ್ರೆ ಸ್ಥಾನಕ್ಕೆ ಏನಪ್ಪ ಅಂದ್ರೆ ನಿವೃತ್ತಿ ಹೊಂದಿರತಕ್ಕಂಥ ಒಂದು ಕೀರ್ತಿ ಬೀದರ್ ಜಿಲ್ಲೆಗೆ ಹೋಗ್ತದ, ಅದು ನಮ್ಮ ಭಂಡಾರೆಡ್ಡಿ ಸರ್ ತಲುಪ್ತದ. ಅದಕ್ಕಾಗಿ ಇಡಗಂಟನ್ನ ತರುವಂತ ವ್ಯವಸ್ಥೆ ಕೂಡ ಏನಪ್ಪ ಅಂದ್ರೆ ನಾನು ವಾಸ್ತವಿಕವಾಗಿ ಮಾಡ್ತಾ ಇದ್ದೀನಿ ಅಂತಕ್ಕಂಥ ಮಾತನ್ನ ಹೇಳ್ತಾ ಇದ್ದೇನೆ. ಈಗಾಗಲೇ ನಾನು ಮತ್ತು ಬಾಲಾಜಿ ಸರ್ ಅವರು ಈಗ ಇವತ್ತು ನಮ್ಗ ನಮ್ಮ ಒಬ್ಬರು ಎಂ ಎಲ್ ಸಿ ಅವರು ಏನಪ್ಪಾ ಅಂದ್ರೆ ಸಮಯ ಕೂಡ ನಿಗದಿ ಮಾಡಿರ್ತಕ್ಕಂಥ ಮೆಸೇಜ್ ಕೂಡ ಹಾಕಿದ್ದೀವಿ.